ಸತ್ಯ ಗೊತ್ತಿದ್ರೂ ವೋಟ್ ಬ್ಯಾಂಕಿನ ದುರಾಸೆ. ಹಾಗಾಗಿ ವೋಟ್ ಬ್ಯಾಂಕಿನ ದುರಾಸೆಗೆ ರಾಷ್ಟ್ರವನ್ನೇ ಬಲಿ ಕೊಡುವಂಥ ಷಡ್ಯಂತ್ರದ ಸಂಚಿಗೆ ನೀರೆರೆಯೋದು, ಗೊಬ್ಬರ ಹಾಕುವ ಕೆಲಸನ ಮಾಡಬಾರ್ದು. ವಸ್ತುನಿಷ್ಠವಾಗಿ ನೋಡಿ. ವಸ್ತುನಿಷ್ಠವಾಗಿ ನೋಡಿದ್ರೆ ಸತ್ಯ ನಿಮಗೆ ಗೊತ್ತಾಗುತ್ತೆ, ಯಾರು ಇದ್ರ ಹಿನ್ನೆಲೆಯಲ್ಲಿ ಇದ್ದಾರೆ, ಯಾರು ಕಾರಣ ಇದ್ದಾರೆ ಅಂತ. ಅದು ಬಿಟ್ಟು ನೀವು ಬರೀ ಗೂಬೆ ಕೂರಿಸೋದು, ಟಾರ್ಗೆಟ್ ಮಾಡೋದು, ಇಂಥದ್ದು ಮಾತ್ರ ಮಾಡುವಂಥ ಕೆಲಸ ನೀವು ಮಾಡ್ತಾಯಿದ್ದೀರಿ.
ಸರ್, ಈಗ ಅಲ್ಪಸಂಖ್ಯಾತ ಇಲಾಖೆಯಲ್ಲಿ ಗೋಲ್ಮಾಲ್ ಆಗಿದೆ. 625 ಕೋಟಿ ಹಣವನ್ನ ಅನುಮೋದನೆ ಪಡೆದಂತೆನೆ ಜಮೀರ್ ಅಹಮದ್ ಅವರ ಇಲಾಖೆಯಲ್ಲಿ ಬಳಸ್ಕೊಂಡಿದ್ದಾರೆ ಅಂತೇಳಿ ಎಚ್ ಡಿ ಕುಮಾರಸ್ವಾಮಿ ಅವರ ಆಪ್ತ ರಘು ಅವರು RTI ಮೂಲಕ ತಗೊಂಡಿದ್ದಾರೆ ಸರ್.
ಅಲ್ಲ, ಸಾಕಷ್ಟು ನನಗಿರೋ ಇನ್ಫಾರ್ಮೇಷನ್ ಪ್ರಕಾರ ಆ ರೀತಿ ಸೆಂಟ್ರಲೈಸ್ಡಾಗಿ ಅಲ್ಲಿ ಕಾಂಪೌಂಡ್ಗಳು ನಿರ್ಮಾಣ ಮಾಡಿದ್ದಾರೆ ನೋಡಿ, ಅದೆಲ್ಲವೂ ಕೂಡ ಸೆಂಟ್ರಲೈಸ್ಡಾಗಿ ಕೊಟ್ಬಿಟ್ಟಿದ್ದಾರಂತೆ ಒಬ್ಬನಿಗೆ. ಯಾರೋ ಒಂದು ಕಾಂಟ್ರಾಕ್ಟ್ರು KTTP ಆ್ಯಕ್ಟ್ನ ಉಲ್ಲಂಘನೆ ಮಾಡಿದಾರಂತೆ, ಅನುಮೋದನೆ ಪಡೆದಿಲ್ವಂತೆ, ಈ ರೀತಿ ಡ್ರಾ ಮಾಡಿದಾರಂತೆ. ತನಿಖೆ ನಡೆದ್ರೆ ಇನ್ನಷ್ಟು ಸತ್ಯ ಹೊರಗೆ ಬರುತ್ತೆ. ತನಿಖೆ ನಡೀಲಿ.
ಅಲ್ಲ ಸರ್, ಸಾಕಷ್ಟು ಹಗರಣಗಳಾಗಿದೆ ಸರ್. ವಾಲ್ಮೀಕಿ ಹಗರಣ ಆಯಿತು, ಮೂಡ ಹಗರಣ ಆಯ್ತು. ಈಗ ಅಲ್ಪಸಂಖ್ಯಾತ ಇಲಾಖೆಯಲ್ಲೂ ಕೂಡ 625 ಕೋಟಿ ಹಣ.
ಈಗೇನಾಗ್ತದೆ, ಈ ಹಗರಣಗಳನ್ನು ಇವರು ನಮಗೆ ಸಿಗುವಂಥ ಅವಾರ್ಡ್ ಅಂತ ಅನ್ಕೊಂಬಿಟ್ಟಿದ್ದಾರೆ. ಇದು ಅವಾರ್ಡ್ ಅಲ್ಲ, ಇದು ಮಾನ ಹರಾಜಾಗ್ತಾ ಇದೆ ಅವ್ರದ್ದು. ಭ್ರಷ್ಟಾಚಾರಿಗಳು ಅಂತ ಹಣೆಪಟ್ಟಿ ಬೀಳ್ತಾರದು. ಈಗ ಮೂಡ ಹಗರಣ ಅದೊಂದು ಅವಾರ್ಡಾ? ವಾಲ್ಮೀಕಿ ಹಗರಣ ಅವರಿಗೆ ಸಿಕ್ಕುವಂಥ ಪ್ರಶಸ್ತಿನ ಅದು? ಹೀಗೆ ಒಂದು ಹಗರಣಗಳೇ ಅವಾರ್ಡ್ ಅಂತ ಅನ್ಕೊಂಬಿಟ್ರೆ, 60% ಅಂದರು, ಏ ನಾವು ಯಾರಿಗಿಂತ ಏನು ಕಡಿಮೆ? ಮುಂಚಿನವ್ರು 40% ಅಂತ ಆರೋಪ ಇತ್ತು, ನಮಗೆ 60% ಅನ್ನೋ ಆರೋಪ. ನಾವು ಇನ್ನೊಂದು ಸ್ವಲ್ಪ ದಿನ ಹೋದರೆ 100%ಗೆ ಹೋಗ್ತೀವಿ ಅನ್ನೋದು ಹೆಮ್ಮೆ ಪಡೋ ಸಂಗತಿನ? ಅದರೊಳಗೆ ಹೆಮ್ಮೆ ಪಡ್ತಾ ಇದ್ದಾರೆ ಇವರು. ಒಂದು ನಿಗಮ ಆದಮೇಲೆ ಅವನಿಗೇನೂ ಆಗಲಿಲ್ಲ ಶಿಕ್ಷೆ ಅಂತಂದಾಗ 4 ದಿವಸ ಸಸ್ಪೆಂಡ್ ಮಾಡೋದು, ಐದನೇ ದಿನ ಪ್ರಮೋಷನ್ ಕೊಟ್ಟು ಇನ್ನೊಂದು ಇಲಾಖೆ ಆಯಕಟ್ಟಿನ ಜಾಗಕ್ಕೆ ಕೂರಿಸ್ತಾರೆ ಅಂತ ಹೇಳಿದ್ರೆ ಭ್ರಷ್ಟಾಚಾರಿಗಳಿಗೆ ಏನು ಸಂದೇಶ ಹೋಗುತ್ತೆ? ಭ್ರಷ್ಟಾಚಾರಿಗಳಿಗೆ ನೀವು ಭ್ರಷ್ಟಾಚಾರ ಮಾಡಿದ್ರೆ ಆಯಕಟ್ಟಿನ ಜಾಗ ಅಂತ ಹೇಳಿದ್ರೆ, ಉಳು ಹಿರಿಯ ಕಂಚಾಲಿ ಮಣ್ಮಕ್ಳಿಗೆಲ್ಲ ಅನ್ನೋ ರೀತಿಯಲ್ಲಿ ಉಳಿದವರು ಅದನ್ನೇ ಕೆಲಸ ಶುರು ಮಾಡ್ತಾರೆ. ಈಗಿದೆ ಈ ಸರ್ಕಾರದಲ್ಲಿ ಅದೇ ಆಗ್ತಿರೋದು.
ಸರ್, ಈಗ ಕನ್ನಡ ಭಾಷೆಗೆ ಅಪಮಾನ ಆಗಿದೆ ಸರ್. ಅಪಮಾನ ಆದರೂ ಕೂಡ ಕಮಲ ಹಾಸನ್ ಅವರು ಇನ್ನೂ ಕೂಡ ಕ್ಷಮೆ ಯಾಚಿಸಲ್ಲ ನಾನು ಅನ್ನೋ ಉದ್ದಟನ ತೋರ್ತಿದ್ದಾರೆ.
ಒಂದು ಕಮಲ ಹಾಸನ್ ಹೇಳಿದ ತಕ್ಷಣವೇ ಅಪ್ಪ ಮಗ ಆಗಕ್ಕೆ ಸಾಧ್ಯ ಇಲ್ಲ, ಮಗ ಅಪ್ಪ ಆಗಕ್ಕೆ ಸಾಧ್ಯ ಇಲ್ಲ, ಅಕ್ಕ ತಂಗಿ ಆಗಕ್ಕೆ ಸಾಧ್ಯ ಇಲ್ಲ, ತಂಗಿ ಅಕ್ಕ ಆಗಕ್ಕೆ ಸಾಧ್ಯ ಇಲ್ಲ. ಕನ್ನಡಕ್ಕೆ ಸಾವಿರಾರು ವರ್ಷಗಳ ಇತಿಹಾಸ, ಪರಂಪರೆ ಮತ್ತು ಕನ್ನಡಿಗರ ಒಂದು ಸಂಸ್ಕೃತಿಯೂ ಕೂಡ ಇದೆ. ಇದನ್ನು ಯಾರೂ ಅಳ್ಸೋಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ಅವ್ರೇನೋ ಹೇಳಿದ್ರು ಅಂತಂಗೆ ಅಳ್ಸೋಕ್ಕೂ ಸಾಧ್ಯ ಇಲ್ಲ. ಕೆಲವರಿಗೆ ವಿಷಯಾಂತರ ಮಾಡಬೇಕು ಅಂತಲೂ ಯೋಚನೆ ಮಾಡ್ತಾರೆ. ವಿಷಯಾಂತರ ಮಾಡಿ ಈ ಥರದ ವಿಷಯಗಳನ್ನು ಮಧ್ಯೆ ಬಿಟ್ಬಿಟ್ಟು ಸಾರ್ವಜನಿಕವಾಗಿ ಯಾವ ಚರ್ಚೆ ಆಗಬೇಕು, ಆ ಚರ್ಚೆ ಆಗ್ದಂಗೆ ನೋಡ್ಕೊಳ್ಬೇಕು ಅಂತಲೂ ಕೆಲವು ಪ್ಲಾನ್ಡ್ ಆಗಿ ಟೂಲ್ ಕಿಟ್ಟು ಪೊಲಿಟಿಕ್ಸ್ ಮಾಡೋರಿದ್ದಾರೆ, ಟೂಲ್ ಕಿಟ್ ನೆರೇಟಿವ್ ಸೆಟ್ ಮಾಡೋರಿದ್ದಾರೆ. ಈಗ ನೀವು ಪೆಹಲ್ಗಾಮು ಅದು ಚರ್ಚೆ ಆಗಬಾರ್ದು, ಆಪರೇಷನ್ ಸಿಂಧೂರ ಚರ್ಚೆ ಆಗಬಾರ್ದು, ಈ ಥರದ್ದು ಒಂದು ಬಿಟ್ಬಿಟ್ರೆ ಇದ್ರ ಹಿಂದ್ಗಡೆ ನಾವು ಸುತ್ತಾ ಇರಬೇಕು ಅಂಥೇಳಿ. ಆದರೆ ಒಂದು ಮಾತು ಹೇಳಕ್ಕೆ ಬಯಸ್ತೀನಿ, ಕನ್ನಡ ಅದಕ್ಕೆ ಸಾವಿರಾರು ವರ್ಷಗಳ ಪರಂಪರೆ ಇದೆ, ಇತಿಹಾಸ ಇದೆ. ಹಾಗಾಗಿ ನಾವೆಲ್ಲರೂ ಒಂದು ಕವಲಿನಿಂದ ಬೆಳೆದವರು ಅಂತ ಹೇಳಿ ಬೇಕಿದ್ರೆ. ಯಾಕೆಂದರೆ ಮನುಷ್ಯ ಮೊದಲು ಮೂಕ ಭಾಷೆಯಿಂದ ಶುರು ಮಾಡಿದವನು, ಆಮೇಲೆ ಸಂಜ್ಞೆಯ ಮೂಲಕ ಶುರು ಮಾಡಿ ಆಮೇಲೆ ವಿವಿಧ ವಿವಿಧ ಭಾಷೆಗಳನ್ನು ಬಳಸ್ತಾ ಬಂದ ಅನ್ನೋದು ಗೊತ್ತಿರುವಂಥ ಸಂಗತಿ. ನಮ್ಮ ನಾಡಕವಿ, ರಾಷ್ಟ್ರಕವಿ ನಾಡಗೀತೆಯನ್ನು ಕೊಟ್ಟಂಥ ಕುವೆಂಪು ಅವರವರೇ ಭಾರತ ಜನನೀಯ ತನುಜಾತೆ ಜಯ ಹೇ ಕರ್ನಾಟಕ ಮಾತೆ ಅನ್ನೋದ್ರ ಮೂಲಕ ತಾಯಿ ಭಾರತೀಯ ಮಗಳು ಭುವನೇಶ್ವರಿ ಅಂತ ಹೇಳಿದ್ರೆ ಹೊರತು ತಮಿಳು ಮಗಳು ಅಂತ ಹೇಳಿಲ್ಲ. ತಮಿಳು ನಮ್ಮ ಸಹೋದರಿ, ತಮಿಳು ಭಾಷೆ ಕನ್ನಡ ಭಾಷೆ ಒಂದು ಸಹೋದರ ಭಾಷೆ.
ಅದೇ ಸರ್, ಕಮಲ ಹಾಸನ್ಗೆ ಏನ್ ಹೇಳಕ್ ಇಷ್ಟಪಡ್ತೀನಿ ಸರ್?
ಕಮಲ ಹಾಸನ್ ಅವರೇ, ನೀವು ಚಲನಚಿತ್ರ ನಟ ಇರ್ಬೋದು, ರಾಜಕಾರಣಿಯೂ ಇರ್ಬೋದು, ಆದರೆ ಭಾಷಾ ತಜ್ಞ ಅಲ್ಲ. ನೀವು ಭಾಷಾ ತಜ್ಞ ಅಲ್ಲ. ಅರೆಬರೆ ತಿಳುವಳಿಕೆಯಿಂದ ಹೇಳುವ ಮಾತುಗಳು ಸಂಬಂಧವನ್ನು ಕೆಡಿಸ್ತವೆ. ನೀವು ಅಜ್ಞಾನದಿಂದ ಮಾತಾಡಿದ್ದೀರಿ ಅಂತ ಅನಿಸುತ್ತೆ. ಆಳವಾಗಿ ತಿಳ್ಕೊಂಡು ಮಾತಾಡಿ. ಕನ್ನಡ ಮತ್ತು ತಮಿಳು ಸಹೋದರ ಭಾಷೆಗಳು. ನಮ್ಮ ತಮಿಳಿನಿಂದ ಕನ್ನಡ ಹುಟ್ಟಿದೆ ಅಂತಕ್ಕಂಥದ್ದು ನಿಮ್ಮ ಅಜ್ಞಾನ.
ಗ್ಯಾರಂಟಿಗಳಿಂದಲೇ ಸರ್ಕಾರ ಏನೋ ಬಂತು ಅನ್ನೋ ಮಾತು ಚರ್ಚೆಗಳಾಗ್ತಿದೆ. ಈಗ ಇವತ್ತು ಕೂಡ ಸತೀಶ್ ಜಾರಕಿಹೊಳಿ ಒಂದು ಮಾತು ಹೇಳಿದ್ದಾರೆ, ಗ್ಯಾರಂಟಿ ಅಂದ್ರೆ ಗೃಹಲಕ್ಷ್ಮಿ ಹಣ ಕೊಡ್ಲಿಲ್ಲ ಅಂದ್ರೆ ಆಕಾಶ ಏನು ಕಳ್ಚಿ ಬೀಳಲ್ಲ ಅನ್ನೋ ಮಾತುಗಳನ್ನ ಆಡಿದ್ದಾರೆ.
ಆಕಾಶ ಕಳಚಿ ಬೀಳಲ್ಲ, ಬೀಳುತ್ತೆ ಅಂತ ನಾನು ಹೇಳೋಕ್ಕಾಗಲ್ಲ. ಆಕಾಶ ಕಳಚಿ ಬೀಳುತ್ತಾ? ಬೀಳಲ್ಲ. ಕಾಂಗ್ರೆಸ್ ಇಲ್ಲದೆ ಇದ್ದರೂ ದೇಶ ಇರುತ್ತೆ. ಕಾಂಗ್ರೆಸ್ ಇಲ್ಲದೆ ಇದ್ದರೂ ಏನೂ ಆಕಾಶ ಕಳಚಿ ಬೀಳಲ್ಲ. ಕಾಂಗ್ರೆಸ್ನ ಅವಶ್ಯಕತೆಯು ರಾಜ್ಯಕ್ಕೆ, ದೇಶಕ್ಕೆ ಇಲ್ಲ.
ಯಾಕಂದ್ರೆ ಗ್ಯಾರಂಟಿ ಗ್ಯಾರಂಟಿ ಅಂತ ಒತ್ತಿ ಒತ್ತಿ ಹೇಳ್ತಾ ಇರ್ತಾರೆ ಸರ್.
ನೀವು 5 ವರ್ಷ ತಡೀರಿ, 2 ವರ್ಷಕ್ಕೇ ಯಾವ್ಯಾವ ಬೆಲೆಗಳನ್ನು ಏರಿಕೆ ಮಾಡಿದ್ದಾರೆ ಅಂತ ನೀವು ನೋಡಿದ್ದೀರಿ. ಬೆಲೆ ಏರಿಕೆ ಇನ್ನೇನು ಮಾಡಿದ್ದಾರೆ ಅಂತ. ಇನ್ನೂ ಒಂದು 5 ವರ್ಷ ತಡೀರಿ, ಆವಾಗ ಅಲ್ಲಿ ಇನ್ನೂ 3 ವರ್ಷ, ಆವಾಗ ಅದ್ರ ಏನು ಹಣೆ ಬರ ಏನು ಅಂತ ಗೊತ್ತಾಗುತ್ತೆ. 5 ವರ್ಷ ಕಂಪ್ಲೀಟ್ ಆಗಲಿ.
ಸರ್, RCBಗೆ ಒಂದು ವಿಶ್ ಮಾಡ್ಬಿಡಿ ಸರ್.
ಹ್ಞೂ
RCB ವಿಶ್ ಮಾಡ್ಬಿಡಿ ಸರ್.
ಈ ಸಾರಿ ಕಪ್ ಅಂದ್ರೆ ಸರ್.
ಎಷ್ಟು ಬೆಡ್ಸ್ ಕಟ್ಟಿದ್ದೀರಾ?
ಬೆಟ್ಟಿಂಗ್ ಎಲ್ಲ ನಿಮ್ದು ಬಸ್ಸು, ನಮ್ದೇ ಯಾವ್ದಿರ್ತದೆ?
ಅಲ್ಲ, ನೀನು ಕೇಳ್ತಾ ಇದೆಯಲ್ಲ, ವಿನ್ ಆಗಲಿ ಅಂತ.
ಬೆಟ್ಟಿಂಗ್ ಎಲ್ಲ ನಿಮ್ದು, ನಮ್ದೇನಿಲ್ಲ.
ನೋಡಿ, ಅದರಲ್ಲಿ ಈ IPLನಲ್ಲಿ, IPL ಬಂದಮೇಲೆ ಮುಂಚೆ ನಮಗೆ ರಣಜಿ ಅಂದರೆ ಕರ್ನಾಟಕ, ಮುಂಬೈ ಅಂದರೆ ಮಹಾರಾಷ್ಟ್ರ ಅಂತ ರಣಜಿ ಅಂದರೆ ಅವ್ರು ರಾಜ್ಯವನ್ನು ಪ್ರತಿನಿಧಿಸ್ತಾ ಇದ್ದರು. ಮುಂಚೆ ಇದ್ದಂಥ ಟೆಸ್ಟ್ ಮ್ಯಾಚ್ಗಳು, ಒನ್ ಡೇ ಮ್ಯಾಚ್ಗಳು ದೇಶವನ್ನು ಪ್ರತಿನಿಧಿಸ್ತಾ ಇದ್ದು. ಈಗ IPLನಲ್ಲಿ ಕಾಕ್ಟೈಲ್ ಇದು.
ಇಲ್ಲಿ ನಮಗೆ ಆ ಥರದಲ್ಲಿ ನಮ್ಮ ರಾಜ್ಯದ ತಂಡ ಅನ್ನುವಂಥ ಭಾವನೆ ಇರೋಕ್ಕೆ ಎಲ್ಲ ರಾಜ್ಯದವರು ಈ ದುಡ್ಡು ಕೊಟ್ಟು ಈ ದುಡ್ಡಲ್ಲಿ ಆ್ಯಕ್ಷನಲ್ಲಿ ಯಾರು ಜಾಸ್ತಿ ಕೂಗ್ತಾರೆ ಅವ್ರ ಕಡೆಗೆ ಹೋಗ್ತಾರೆ. ಅಲ್ಲೇನು ಸಂಬಂಧ ಇದೆಯಾ? ಅಲ್ಲಿರೋದು ಹಣ ಮಾತ್ರ. ಅದಕ್ಕೆ ಯಾಕೆ ನಾವು ನೀವು ತಲೆ ಕೆಡ್ಸ್ಕೋಬೇಕು?
ಅಲ್ಲ ಸರ್, ಅಲ್ಲ ಕ್ರಿಕೆಟ್ ಬಗ್ಗೆ ಸರ್.
ಮಾಡಬೇಕಾದ ಕೆಲಸ ಬೇರೆ ಇದೆ, ಬೇರೆ ಮಾಡೋಣ. ಅಲ್ಲಿ ಈಗಿನ IPLನಲ್ಲಿರೋದು ಅಲ್ಲಿರೋದು ಒಂದು ರೀತಿ, ಅದು ಒಂದು ರೀತಿಯ ಹಣನೇ. ಹಣದ ಮೇಲೇ ಹರಾಜಾಗುತ್ತೆ, ಓಪನ್ ಆಗಿ ಹರಾಜಾಗುತ್ತೆ. ಆ ಹಣದ ಮೇಲೇ ತಂಡಗಳು ಸೆಲೆಕ್ಟ್ ಆಗ್ತವೆ. ಅಲ್ಲಿ ಏನು ರಾಷ್ಟ್ರೀಯ ಭಾವನೆ ಇದೆಯಾ, ಪ್ರಾದೇಶಿಕ ಭಾವನೆ ಇದೆಯಾ, ಏನಿದೆ?
ಬಟ್
ಇವತ್ತು ನೀವು ಯಾರನ್ನ RCB ಅಂತ ಹೇಳ್ತೀರಿ, ನಾಳೆ ಕಾಸು ಕೊಟ್ಟರೆ ಅವನು ಇನ್ನೊಬ್ಬ JCB ಕಡೆಗೆ ಹೋಗಿರ್ತಾನೆ.
ಅಲ್ಲ ಸರ್, ಬಟ್ ಕನ್ನಡಿಗರ ಎಮೋಷನ್ ಅಲ್ಲ ಸರ್ RCB.
ಅಲ್ಲ, ನಾನು ಹೇಳಿದನಲ್ಲ, RCBಯಲ್ಲಿ ಕನ್ನಡಿಗರು ಎಷ್ಟು ಜನ ಇದ್ದಾರೆ ಹೇಳಿ? ನೀವು ಕಾಸು ಕೊಟ್ಟರೆ ಈ ಕಾಸು ಕೊಟ್ಟವನು ಮುಂಬೈಗೆ ಹೋಗಾಡ್ತಾನೆ, ಇನ್ನೊಬ್ಬ ಪಂಜಾಬಿಗೆ ಆಡ್ತಾನೆ, ಮತ್ತೊಬ್ಬ ಇನ್ನೊಂದಕ್ಕೆ ಹೋಗಾಡ್ತಾನೆ.
But 18 ವರ್ಷದಿಂದ ವಿರಾಟ್ ಕೊಹ್ಲಿ ಇಲ್ಲೇ ಇದ್ದಾರೆ ಸರ್.
ಹಾಗಾಗಿ ಇಲ್ಲಿ ಇಲ್ಲಿ ಈಗ ಹೇಳ್ತಿರಲ್ಲ, ಹಾಗಾಗಿ ನಾನು ಹೇಳೋದು ಅಂದರೆ ನಾವು ಯಾವುದಕ್ಕೆ ಆದ್ಯತೆ ಕೊಡಬೇಕು? ಅಲ್ಲಿ ಜೀವ ಕೊಡೋ ಸೈನಿಕರಿಗೆ ಇಷ್ಟು ಪ್ರಚಾರ ಸಿಗಲ್ಲ, ಇಷ್ಟು ಅವ್ರ ಹಿಂದ್ಗಡೆ ಫಾಲೋವರ್ಸ್ ಇರಲ್ಲ. ನಾವು ಅನ್ನ ಬೆಳೆಯೋ ರೈತನ ಬಗ್ಗೆ, ಅವನ ಕಷ್ಟದ ಬಗ್ಗೆ ತಲೆ ಕೆಡ್ಸ್ಕೊಳ್ಳೋಕ್ಕಿಂತ ಜಾಸ್ತಿ ಇದ್ರ ಹಿಂದ್ಗಡೆ ತಲೆ ಕೆಡ್ಸ್ಕೊಂಡ್ರೆ ನಮ್ಮ ದೇಶ ಉದ್ಧಾರ ಆಗೋದು ಹೆಂಗೆ?
ಬಟ್ ಕನ್ನಡಿಗರ ಎಮೋಷನ್,
ಇದನ್ನೊಂದು ಕ್ರೀಡೆ ಆಗಿ ತೊಗೊಳ್ಳೋಣ, ಸ್ಪೋರ್ಟಿವ್ ಆಗಿ ತೊಗೊಳ್ಳೋಣ, ಅದಕ್ಕಿಂತ ಜಾಸ್ತಿ ಬೇಡ.
ಬಟ್ ಕನ್ನಡಿಗರ ಎಮೋಷನ್ ಅಲ್ಲ ಸರ್ ಅದು ಸರ್.
ಅಣ್ಣ, IPL ಇಂದ ಎಷ್ಟೋ ಜನ ಕಿಡ್ನಿಗಳು ಮಾರ್ಕತ್ತವ್ರೆ ಬೆಟ್ಸ್ ಕಟ್ಬಿಟ್ಟು.
ಬಟ್ ಕನ್ನಡಿಗರ ಎಮೋಷನ್ ಅಲ್ಲ ಸರ್ RCB ಅಂತ ಅಂದ್ರೆ.
ಹಾಂ,
RCB ಅಂದ್ರೆ ಕನ್ನಡಿಗರ ಎಮೋಷನ್ ಅಲ್ಲ ಸರ್.
ಏ ಇಲ್ಲ ರೀ, ಮಲ್ಯ ಮಾರ್ಬಿಟ್ಟ ಕರ್ನಾಟಕದವ್ರು, ಈಗ ಯಾರೋ ನಾರ್ತ್ ಇಂಡಿಯನ್ ತಗೊಂಡಿರೋದದ
ನಿಮಗೆ ಈಗ ನಾವು ಹೇಳಿದ್ನಲ್ಲ, ಇದ್ರ ಹಿಂದ್ಗಡೆ ಇರೋದು ದುಡ್ಡು ಮಾತ್ರ.
ಅಷ್ಟೇ.
ಅದಕ್ಕೆ ನಾವು ಅದನ್ನೊಂದು ಕ್ರೀಡೆಯಾಗಿ ಎಷ್ಟು ನೋಡಬೇಕು. ನಿಜ, ಹೊಸ ಪ್ರತಿಭೆಗಳಿಗೆ ಪ್ಲಾಟ್ಫಾರ್ಮನ್ನು IPL ಕೊಟ್ಟಿದೆ. ವಾಣಿಜ್ಯವಾಗಿ ಬೇರೆ ಬೇರೆ ವಾಣಿಜ್ಯ ವ್ಯಾಪಾರಕ್ಕೆ ಉತ್ತೇಜನವನ್ನು ಕೂಡ ಕೊಟ್ಟಿದೆ, ಇದು ನಿಜ. ಆದರೆ ಈ ದೇಶದಲ್ಲಿ ಹೆಚ್ಚು ಮರ್ಯಾದೆ ಸಿಗಬೇಕಾಗಿರೋದು ಅದು ನಮ್ಮ ದೇಶದ ಕಾಯೋ ಸೈನಿಕರಿಗೆ, ಅನ್ನ ಬೆಳೆಯೋ ರೈತನಿಗೆ.
ರೈಟ್ ಸರ್, ಕ್ರಿಕೆಟ್ ನೋಡಲ್ಲ ಸರ್.